ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅನ್ನ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಏನೇ ಹೊಸ ಅಪ್ಡೇಟ್ ಬರಲಿ ಅಥವಾ ಯಾವುದೇ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ಬರಲಿ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಖಂಡಿತವಾಗ್ಲೂ ನೀವು ನನ್ನ ಚಾನಲಿಂದ ಯೂಸ್ಫುಲ್ ಆಗಿರುವಂತಹ ಇನ್ಫಾರ್ಮೇಟಿವ್ ವೀಡಿಯೋಸ್ನ ನೋಡ್ಬೋದು. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸಾಕಷ್ಟು ಜನರಿಗೆ 21ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಥವಾ ಬಿಡುಗಡೆ ಆಗಿದೆಯೋ ಇಲ್ಲೋ, ನಮಗೆ ಯಾಕೆ ಬಂದಿಲ್ಲ ಅನ್ನೋದೇ ದೊಡ್ಡ ಕ್ವಶನ್ ಮಾರ್ಕ್. ಯಾಕಂದರೆ ಸಾಕಷ್ಟು ಯೂಟ್ಯೂಬ್ ಚಾನಲಲ್ಲಿ ನೀವು ಕೂಡ ನೋಡಿರ್ತೀರಾ, ಇವತ್ತು 21ನೇ ಕಂತಿನ ಹಣ ಬರ್ತಿದೆ, ಇವತ್ತು ಇಷ್ಟು ಜನಕ್ಕೆ ಬರುತ್ತೆ, ನಾಳೆ ಇಷ್ಟು ಜನಕ್ಕೆ ಬರುತ್ತೆ ಅಂತ. ಖಂಡಿತವಾಗ್ಲೂ ಇಲ್ಲ, ಇನ್ನೂ ಯಾವುದೇ ರೀತಿ 21ನೇ ಕಂತಿನ ಹಣ ಬಿಡುಗಡೆ ಮಾಡಿಲ್ಲ. ಯಾಕಪ್ಪ ಅಂತಂದರೆ ಇನ್ನು 19, 20ನೇ ಕಂತಿನ ಹಣನೇ ಸಾಕಷ್ಟು ಮಹಿಳೆಯರಿಗೆ ಪೆಂಡಿಂಗ್ ಇದೆ. ಇನ್ನು 20ನೇ ಕಂತಿನ ಹಣನೇ ಇನ್ನು ಕೇವಲ 90% ಮಹಿಳೆಯರಿಗೆ ಅಷ್ಟೇ ಬಂದಿರೋದು. ಇನ್ನು 10% ಮಹಿಳೆಯರಿಗೆ ಬರಬೇಕಾಗಿದೆ ಅಷ್ಟೇ. ಯಾವಾಗಲೂ ಈಗೊಂದು 19ನೇ ಕಂತಿನ ಹಣದಿಂದ 3 ಹಂತಗಳಲ್ಲಿ ಹಣನ ಬಿಡುಗಡೆ ಮಾಡ್ತಿದ್ದಾರೆ. ಮುಂಚೆ ಎಲ್ಲ ಏನಾಗ್ತಿತ್ತು, ಒಂದೇ ಸತಿ ಹಣ ಜಮೆ ಮಾಡೋರು, ರ್ಯಾಂಡಮ್ ಆಗಿ ಪ್ರತಿದಿನ ಇಷ್ಟಿಷ್ಟು ಲಕ್ಷ ಜನಕ್ಕೆ ಅಂತ ಹಾಕೋರು. ಬಟ್ ಇವಾಗ 19ನೇ ಕಂತಿನ ಹಣದಿಂದ ಹಂತ ಹಂತವಾಗಿ, ಅಂದರೆ ಮೊದಲನೇ ಹಂತಕ್ಕೆ ಇಷ್ಟು ಲಕ್ಷ ಜನಕ್ಕೆ, ಆಮೇಲೆ ಒಂದು 2-3 ದಿನ ಬಿಟ್ಟು ಎರಡನೇ ಹಂತಕ್ಕೆ ಇಷ್ಟು ಲಕ್ಷ ಜನ, ಆಮೇಲೆ ಒಂದು ವಾರ ಬಿಟ್ಟು ಮೂರನೇ ಹಂತದ ಹಣ, ಈ ಥರ ಬಿಡುಗಡೆ ಮಾಡ್ತಿರೋದ್ರಿಂದ ಇನ್ನು 90% ಅಷ್ಟೇ ಜನರಿಗೆ ಬಂದಿರೋದು 20ನೇ ಕಂತಿನ ಹಣ. ಇನ್ನೂ 10% ಮಹಿಳೆಯರಿಗೆ ಬರಬೇಕಾಗಿದೆ. ಹಾಗೆ ಯಾರಿಗೆಲ್ಲ 19ನೇ ಕಂತಿನ ಹಣ ಬಂದಿರಲಿಲ್ವೋ ಅವರಿಗೆ ಎರಡೂ ಕಂತಿನ ಹಣ ಎರಡೂ ಸೇರಿಸಿ ಒಟ್ಟಿಗೆ 4,000 ಬಂದಿದೆ. ಒಟ್ಟಿಗೆ ಬಂದಿಲ್ಲ ಅಂದರೂ ಒಂದಿನ ಹೆಚ್ಚು ಕಮ್ಮಿಲಿ 19, 20 ಎರಡು ಕೂಡ ಬಂದಿರತ್ತೆ. ಸೊ ಹಾಗಾಗಿ ಬಂದಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮಗಿನ್ನೂ ಬಂದಿಲ್ಲ 20ನೇ ಕಂತಿನ ಹಣ ಅಂದರೆ ಪ್ಲೀಸ್ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ಇನ್ನೂ 10% ಮಹಿಳೆಯರಿಗೆ ಬರಬೇಕು, ಇದು ಸರ್ಕಾರದಿಂದನೇ ಬಂದಿರುವಂತಹ ಅಪ್ಡೇಟ್ ಆಗಿರುತ್ತೆ. ಸೊ ಹಾಗಾಗಿ ಇವೆರಡೂ ಕ್ಲಿಯರ್ ಆಗೋವರೆಗೂ ಯಾವುದೇ ರೀತಿ 21ನೇ ಕಂತಿನ ಹಣ ಜಮೆ ಮಾಡೋದಿಲ್ಲ. ಹಾಗಾಗಿ 21ನೇ ಕಂತಿನ ಹಣ ಯಾವುದೇ ರೀತಿ ಡೌಟ್ ಪಡಬೇಡಿ, ಜಮೆನೇ ಆಗಿಲ್ಲ, ಯಾಕಂದರೆ ಅವ್ರು ಬಿಡುಗಡೆನೇ ಮಾಡಿಲ್ಲ. ಹಾಗಾಗಿ ಬೇರೆ ಯಾವುದೇ ವಿಡಿಯೋಸ್ ನೋಡೋಕೆ ಹೋದ್ರು ಖಂಡಿತವಾಗ್ಲೂ ಅದು ಸುಳ್ಳು. 21ನೇ ಕಂತಿನ ಹಣ ಯಾವುದೇ ರೀತಿ ಜಮೆ ಆಗ್ತಾ ಇಲ್ಲ. ಹಾಗೆ 19ನೇ ಕಂತಿನ ಹಣ ನಿಮ್ಗೆ ಏನಾದ್ರು ಬಂದಿದೆ, ನಿನ್ನೆ ಮೊನ್ನೆ 2 ಕಂತಿಂದು ಪೆಂಡಿಂಗ್ ಇತ್ತು ಬಂದಿದೆ ಅನ್ನೋರು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆಗ ಬೇರೆಯವ್ರಿಗೂ ಕೂಡ ನಂಬಿಕೆ ಬರುತ್ತೆ. ಹಾಗೆ ನಿಮಗೆ ಹಳೇದು ಅಂದರೆ ಇವಾಗ ಒಂದು 5-6 ಕಂತಿನ ಬಾಕಿ ಇದೆ ಅಪ್ಪ, ನಮಗೆ ಯಾಕೋ ಬರ್ತಾನೆ ಇಲ್ಲ, ಏನಾಗಿದೆ ಅಂತ ಕೂಡ ಗೊತ್ತಿಲ್ಲ ಅನ್ನೋರಿಗೆ ನಾನು ಹಿಂದೆ ವಿಡಿಯೋಸಲ್ಲಿ ನಿಮಗೆ ಒಂದು ನಂಬರ್ನ ಕೊಟ್ಟಿದ್ದೆ. ಅಂದರೆ ಅದೊಂದು ಟೋಲ್ ಫ್ರೀ ನಂಬರ್ ಆಗಿರುತ್ತೆ. ಅಂದರೆ ಆ ನಂಬರಿಗೆ ಕಾಲ್ ಮಾಡೋ ಹಾಗಿಲ್ಲ. ನಿಮ್ಮ ರೇಷನ್ ಕಾರ್ಡ್ನ ಆ ನಂಬರಿಗೆ ಮೆಸೇಜ್ ಮಾಡಿದ್ರೆ ನಿಮಗೆ ಗೃಹಲಕ್ಷ್ಮಿ ಹಣ ಯಾಕೆ ಬರ್ತಾ ಇಲ್ಲ, ಎಷ್ಟು ಕಂತಿನ ಪೆಂಡಿಂಗ್ ಇದೆ, ಏನು ರೀಸನಿಂದ ಬರ್ತಾ ಇಲ್ಲ, ಅದ್ರ ಬಗ್ಗೆ ಮಾಹಿತಿನ ಕೊಡ್ತಾರೆ. ಸೊ ನೀವು ಆ ವಿಡಿಯೋ ನೋಡಿದ್ರೆ ನಿಮಗೆ ಆ ನಂಬರ್ ಸಿಗತ್ತೆ. ಆ ನಂಬರಿಗೆ ಕಾಲ್ ಮಾಡಬಾರ್ದು, ನಿಮ್ಮ ರೇಷನ್ ಕಾರ್ಡ್ನ ಮೆಸೇಜ್ ಮಾಡಬೇಕಷ್ಟೇ. ಆವಾಗ ಗೃಹಲಕ್ಷ್ಮಿದು ಏನೇ ಪೆಂಡಿಂಗ್ ಇದ್ದರೂ ಕೂಡ ನಿಮಗೆ ರೀಸನ್ ಗೊತ್ತಾಗುತ್ತೆ. ಅದೊಂದೇ ಅಲ್ಲ, ನಿಮಗೆ ರೇಷನ್ ಕಾರ್ಡು ಅಷ್ಟೇ, ನೀವು ಆಲ್ರೆಡಿ ಅಪ್ಲೈ ಮಾಡಿದ್ದೀರಾ, ನಿಮಗೆ ಅಪ್ರೂವ್ ಆಗಿದೆಯಾ ಅಥವಾ ಡಿಸ್ಟ್ರಿಬ್ಯೂಷನ್ ಆಗಿದೆಯಾ ಏನು ಅಂತ ಗೊತ್ತಾಗಲಿಲ್ಲ ಅಂದರೆ ನಿಮಗೆ ಆ ರೇಷನ್ ಕಾರ್ಡಿಂದು ಕೂಡ ಒಂದು ಟೋಲ್ ಫ್ರೀ ನಂಬರ್ ಕೊಟ್ಟಿದ್ದಾರೆ. ನೀವು ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಬೋದು ನಿಮ್ಮ ರೇಷನ್ ಕಾರ್ಡ್ ಸ್ಟೇಟಸ್ನ, ನಿಮ್ಮದು ಅಪ್ರೂವ್ ಆಗಿದೆಯಾ, ರಿಜೆಕ್ಟ್ ಆಗಿದೆಯಾ ಅಥವಾ ಡಿಸ್ಟ್ರಿಬ್ಯೂಷನ್ ಆಗಿದೆಯಾ ಏನು ಅನ್ನೋದನ್ನ. ಸೊ ಹಾಗಾಗಿ ಹೇಳಿದ್ದು, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನಿಮಗೆ ಎಲ್ಲ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ. ಮಿಸ್ ಮಾಡ್ದಲೇ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸರ್ಕಾರದಿಂದ ಏನೇ ಅಪ್ಡೇಟ್ ಬಂದರೂ ಖಂಡಿತ ನಿಮಗೆ ಉಪಯೋಗ ಆಗುವಂತಹ ಯೂಸ್ಫುಲ್ ಇನ್ಫಾರ್ಮೇಟಿವ್ನ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸುವಂಥ ಪ್ರಯತ್ನ ಮಾಡ್ತಿರ್ತೀನಿ. ಯಾಕಂದರೆ ಸಾಕಷ್ಟು ಜನರಿಗೆ ಏನು ಅಪ್ಡೇಟ್ ಬರ್ತಿದೆ ಅನ್ನೋದೇ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಆ ಇನ್ಫಾರ್ಮೇಷನ್ನ ತಿಳಿಸುವಂಥ ಪ್ರಯತ್ನ ಅಷ್ಟೇ ನಂದು. ಹಾಗೆ ರೇಷನ್ ಕಾರ್ಡ್ ತಿದ್ದುಪಡಿ, ಹಾಗೆ eKYC June ಪೂರ್ತಿ ತಿಂಗಳು ಕೂಡ ಇರುತ್ತೆ. ನಿಮ್ದು ಏನಾರ ತಿದ್ದುಪಡಿ ಇದ್ದರೆ ಕರ್ನಾಟಕ ಒನ್, ಗ್ರಾಮ ಒನ್ ಸೆಂಟರ್ಸ್ಗಳಿಗೆ ಹೋಗಿ ಮಾಡಿಸ್ಕೋಬೋದು. APL, BPL, Antyodaya card ಮೂರು ರೇಷನ್ ಕಾರ್ಡ್ಗಳು ಕೂಡ ತಿದ್ದುಪಡಿನ ಮಾಡ್ಕೊಡ್ತಿದ್ದಾರೆ. ಹಾಗೆ eKYCನೂ ಅಷ್ಟೇ, ನಿಮಗೆ eKYC ಬಂದರೆ ರೇಷನ್ ಡಿಪೋಗಳಲ್ಲಿ ಹೋಗಿ ಮಾಡಿಸ್ಕೋಬೇಕಾಗತ್ತೆ. ನೀವು ಮಾಡಿಸ್ಕೊಂಡಿಲ್ಲ ಅಂದರೆ ಮಾಡಿಸ್ಕೊಳ್ಳಿ, ಅದು ಕಂಪಲ್ಸರಿ ಮಾಡಿದ್ದಾರೆ eKYC ಅನ್ನೋದು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದನೂ ಎರಡರಿಂದನೂ ಕೂಡ ಆದೇಶ ಬಂದಿರುವಂಥದ್ದು. ಸೊ ಮಾಡಿಸ್ಕೊಂಡಿಲ್ಲ ಅಂದರೆ ಮಾಡಿಸ್ಕೊಳ್ಳಿ. ಅದು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಏನಾದ್ರು ರೇಷನ್ ಕಾರ್ಡ್ ತಿದ್ದುಪಡಿ, ಹೆಸರು ಸೇರಿಸೋದು, ತೆಗ್ಸೋದು, address change, phone number change, address ಅಂದರೆ ರೇಷನ್ ಅಡ್ರೆಸ್ ಡಿಪೋ ಚೇಂಜು ಪ್ರತಿಯೊಂದನ್ನು ಕೂಡ ಮಾಡ್ಕೋಬೋದು. ಸೊ ಏನೇ ಇದ್ರೂ ಕೂಡ ಮಾಡಿಸ್ಕೊಳ್ಳಿ. ಸೊ ಕೊನೆಯದಾಗಿ 20ನೇ ಕಂತಿನ ಹಣ ಪೂರ್ತಿ ಕ್ಲಿಯರ್ ಆಗೋವರೆಗೂ 21ನೇ ಕಂತಿನ ಹಣ ಜಮೆ ಮಾಡಲ್ಲ. ಖಂಡಿತವಾಗ್ಲೂ ಅದ್ರ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಬಂದೇ ಬರುತ್ತೆ. ಅದ್ರ ಬಗ್ಗೆ ಅಫಿಷಿಯಲ್ ಆಗಿ ಏನೇ ಅಪ್ಡೇಟ್ ಬಂದರೂ ನಾನು ಖಂಡಿತ ವಿಡಿಯೋ ಮಾಡಿ ತಿಳಿಸ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ನಿಮ್ಮ ಪ್ರತಿಯೊಬ್ಬರ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ಬರುವಂತಹ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.